Hello all, welcome back to Halli Meshtru English YouTube Channel. ನಾನು ಇಂಗ್ಲಿಷ್ ಕಲಿಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ನಾನೊಂದು ಹೊಸ ಕಾರನ್ನ ತಗೋಬೇಕಂತ ಯೋಚನೆ ಮಾಡ್ತಾ ಇದ್ದೇನೆ. ನಾನು ಒಂದು ಹೊಸ ಮನೆಯನ್ನ ಕಟ್ಟಿಸ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ನಮ್ಮ ಹಳೆಯ ಸ್ನೇಹಿತರನ್ನ ಮೀಟ್ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀನಿ. ಸೊ ನೀವು ಹೇಳ್ತಾ ಇರ್ತೀರಲ್ಲ ಈ ತರ ಸೆಂಟೆನ್ಸ್ಗಳನ್ನ, ಈ ತರ ವಾಕ್ಯಗಳನ್ನ ಕನ್ನಡದಲ್ಲಿ. ಸೊ ಅವುಗಳನ್ನ ಹೇಗೆ ಹೇಳೋದು ಇಂಗ್ಲಿಷ್ ಅಲ್ಲಿ, ಅದು ಯಾವ ರೀತಿ ಸ್ಟ್ರಕ್ಚರ್ ಅನ್ನ ಬಳಸಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಇಂಗ್ಲಿಷ್ ಅನ್ನೋದು it is just a language. It cannot be difficult when you learn perfectly. English ಅನ್ನೋದು ಒಂದು ಭಾಷೆ ಅಷ್ಟೇ, ಎಲ್ಲ ಭಾಷೆಯ ತರ. ಅದನ್ನ ನಾವು ಕಲಿತಾಗ ಅದು ನಮ್ಮ ಮಾತೃಭಾಷೆಯನ್ನ ಚೆನ್ನು ಈಸಿ ಆಗುತ್ತೆ, ಹೌದಲ್ವಾ? ಅದೇ ನಾವು ಮಾಡಬೇಕಾಗಿದ್ದೇನು? Just try and try and hard work. ಇವೆರಡೇಯಿಂದ ನಾವು ಏನನ್ನಾದರೂ ಕೂಡ ಜೀವನದಲ್ಲಿ ಸಾಧನೆ ಮಾಡಬಹುದು, ಏನನ್ನಾದರೂ ಪಡಿಬಹುದು, ಏನನ್ನಾದರೂ ಗಳಿಸಬಹುದು. There is no shortcut to success. ಸಕ್ಸಸ್ಗೆ ಯಾವುದೇ ಶಾರ್ಟ್ಕಟ್ ಇಲ್ಲ, only try and hard work. So ಹಾಗೆ ನೋಡೋಣ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಗೆ ಆ ಒಂದು ವಾಕ್ಯಗಳನ್ನ ಮಾಡೋದು. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇದೊಂದು ನನ್ನ ರಿಕ್ವೆಸ್ಟ್ ಅಂತ ಹೇಳ್ಕೊಳ್ಳಿ. Yes, let's get into the class. Spoken English class ಗೊತ್ತಾಗ್ತದೆ ಏನು, ನಾವು ದಿನನಿತ್ಯದಲ್ಲಿ ವಾಕ್ಯಗಳನ್ನು ಬಳಸೋದು ಹೇಗೆ ಬಳಸಬೇಕು ಅನ್ನೋದನ್ನ ನಾವು ನೋಡೋಣ. ಸೊ ಗೊತ್ತೇ ನಿಮ್ಗೆ, ಐ ಅಂದ್ರೆ ಏನಂತಂದ್ರೆ ಇದನ್ನ ಸಬ್ಜೆಕ್ಟ್ ಅಂತ ಕರಿತೀವಿ. ಎಸ್, ಸಬ್ಜೆಕ್ಟ್ ಯಾವಾಗಲೂ ಏನ್ ಮಾಡುತ್ತೆ? ಕೆಲಸವನ್ನ ಮಾಡುತ್ತೆ. ಆಮ್ ಅನ್ನೋದು ಇಲ್ಲಿ ಹೆಲ್ಪಿಂಗ್ ವರ್ಬ್ ಇದೆ. ಥಿಂಕಿಂಗ್ ಆಫ್ ಇಲ್ಲಿ ಮೇನ್ ವರ್ಬ್ ಇದೆ. ಯಾವ ಫಾರ್ಮ್ ಅಲ್ಲಿ? ING form ಅಲ್ಲಿ ಇದೆ. ನೆಕ್ಸ್ಟ್ ಏನಿದೆ ಇಲ್ಲಿ ಕೂಡ ನೋಡಿ, ಇನ್ನೊಂದು ವರ್ಬ್ ಇದೆ. ಥಿಂಕಿಂಗ್ ಅನ್ನೋದನ್ನ ಒಂದು ಕಾಮನ್ ಆಗಿ ನಾವು ಬಳಸ್ತೇವೆ, ಪ್ಲಸ್ ಜೊತೆಗೆ ಆಬ್ಜೆಕ್ಟ್. ಈ ರೀತಿ ಒಂದು ಫಾರ್ಮುಲಾ ಇದೆ ಇದಕ್ಕೆ. ಇದನ್ನ ಈಸಿಯಾಗಿ ಕಳೆದುಕೊಂಡೆ. ಈ ಒಂದು ಫಾರ್ಮುಲಾ ಇದ್ರೆ ಸಾಕು, ನಾವು ಈಸಿಯಾಗಿ ನಾವೇ ಒಂದು ವಾಕ್ಯಗಳನ್ನ ಮಾಡಬಹುದು. ಎಸ್, ನೋಡೋಣ. I am thinking of ಅಂತಿದೆ. ಇಲ್ಲೆಲ್ಲವುಗಳು ING form ಅಲ್ಲೇ ಏನಂತಂದ್ರೆ ಕ್ರಿಯಾಪದಗಳನ್ನು ಬಳಸಿದ್ದೇವೆ. ಇವಕ್ಕೆಲ್ಲವೂ ವರ್ಬ್ ಫಾರ್ಮ್ ಅಂತ ಕರಿತೇವೆ. ಇವೆಲ್ಲದಕ್ಕೂ ಆಬ್ಜೆಕ್ಟ್ ಅಂತ ನಾವು ಕರಿತೇವೆ. ಅಂದ್ರೆ ಯಾವ ಒಂದು ವಸ್ತುವು ಕ್ರಿಯೆಯನ್ನ ರಿಸೀವ್ ಮಾಡುತ್ತೋ ಅದಕ್ಕೆ ನಾವು ಆಬ್ಜೆಕ್ಟ್ ಅಂತ ನಾವು ಕರಿತೀವಿ ಇಂಗ್ಲಿಷ್ ಅಲ್ಲಿ.
ಸಬ್ಜೆಕ್ಟ್ ಏನ್ ಮಾಡ್ತಾ ಇದೆ? ಕೆಲಸ ಮಾಡುತ್ತೆ. ಆ ವರ್ಬ್ ಏನ್ ಮಾಡುತ್ತೆ? ಆಬ್ಜೆಕ್ಟ್ ರಿಸೀವ್ ಮಾಡ್ಕೊಳ್ಳುತ್ತೆ. ಆಬ್ಜೆಕ್ಟ್ ಏನ್ ಮಾಡುತ್ತೆ? ಆ ಆಕ್ಷನ್ ಅನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಸಬ್ಜೆಕ್ಟ್, ವರ್ಬ್ ಮತ್ತೆ ಆಬ್ಜೆಕ್ಟ್ ಅಂತ ನಾವು ಕರಿತೀವಿ. ಎಸ್, ನೋಡಿ, I am thinking of writing, building, learning, driving, applying, meeting, buying, travelling. ಇವೆಲ್ಲವುಗಳು ವರ್ಬ್ ಫಾರ್ಮ್ಸ್ ಗಳಂತ ನಾವು ಕರಿತೇವೆ. ಆಮೇಲೆ ನೋಡ್ತಾ ಬನ್ನಿ. I am thinking of writing a book. ನಾನು ಒಂದು ಬುಕ್ ಅನ್ನ ಬರೀಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಅಂದ್ರೆ ಆಗಾಗ್ಲೇ ನಾವು ಆ ಕೆಲಸದ ಬಗ್ಗೆ ಪ್ಲಾನ್ ಆಗಿದೆ, ಅಂದ್ರೆ ಡಿಸೈಡ್ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ನಾವು ಈಗ ಏನ್ ಮಾಡ್ತಾ ಇದ್ದೀವಿ? ಪ್ರೆಸೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ದೇವೆ. ಏನಂತ ನೋಡಿ, I am thinking of writing a book. ಇಲ್ಲಿ ಕೂಡ ING ವರ್ಬ್ಗಳನ್ನ ನಾವು ಬಳಸಬೇಕು. ಎಸ್, ಅಂದ್ರೆ ಏನಾಗುತ್ತೆ? I am thinking of writing a book ಅಂದ್ರೆ ಈಗಾಗಲೇ ನಾನು ನಿರ್ಧಾರ ಮಾಡಿದ್ದೇನೆ. ಏನಂತ? ಒಂದು ಬುಕ್ ಅನ್ನ ಬರಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅರ್ಥ. ಅಂದ್ರೆ ಆಕ್ಷನ್ ಕಂಟಿನ್ಯೂ ನಡೀತಾ ಇದೆ, ಪ್ರೋಗ್ರೆಸ್ ಆಗಿದೆ, ಕ್ಯಾರಿ ಆನ್ ಆಗ್ತಾ ಇದೆ ಅಂತ ಅರ್ಥ. ನೋಡಿ, I am thinking of building new home. ನಾನು ಒಂದು ಹೊಸ ಮನೆಯನ್ನು ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಸ್, ಅಂದ್ರೆ ಪ್ಲಾನ್ ಇದೆ ನನ್ನ ಹತ್ರ, ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇನೆ ಆಲ್ರೆಡಿ. ಸೊ ಅದಕ್ಕೆ ಏನ್ ಮಾಡ್ತಾ ಇದ್ದೇನೆ ನಾನು? ಥಿಂಕಿಂಗ್, ಯೋಚಿಸ್ತಾ ಇದ್ದೀನಿ ಅಂತ ಅರ್ಥ. I am thinking of building a new home. ನಾನೊಂದು ಹೊಸ ಮನೆಯನ್ನು ಕಟ್ಟಬೇಕು ಅಂತ ಯೋಚಿಸ್ತಾ ಇದ್ದೀನಿ. ಬಿಲ್ಡಿಂಗ್ ಅ ನ್ಯೂ ಹೋಮ್. ಇದೇ ರೀತಿ ಸ್ಟ್ರಕ್ಚರ್ ಅನ್ನ ಬಳಸಿ. ಓಕೆ, ನೆಕ್ಸ್ಟ್ ನೋಡಿ, I am thinking of learning English. ನಾನು ಇಂಗ್ಲಿಷ್ ಅನ್ನ ಕಲಿಬೇಕು ಅಂತ ಯೋಚಿಸುತ್ತಾ ಇದ್ದೀನಿ, ಆಯ್ತಾ? ಯೋಚನೆ ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ನಾನು ಅದನ್ನ ಮಾಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿಲ್ಲ, ನಿಲ್ಲಿಸಿಲ್ಲ ಅಂತ ಅರ್ಥ. ಓಕೆ, ನೋಡಿ, ನೆಕ್ಸ್ಟ್ ನೋಡಿ, I am thinking of driving a car. ನಾನು ಕಾರನ್ನ ಓಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. I am thinking of driving a car. Yes. I am thinking of applying for loan. ನಾನು ಸಾಲ ಏನಂತ, I am thinking of applying for loan. ನಾನು ಸಾಲವನ್ನು ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡಿ, ನಾನು ಹೇಳ್ತಕ್ಕಂಥ ವಾಕ್ಯಗಳನ್ನ ಒಂದ್ ಕಡೆ ಬರೆದಿಟ್ಕೊಳ್ಳಿ. ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಪ್ರಾಕ್ಟೀಸ್ ಒಂದೇ ನಮಗೆ ಏನಂತಂದ್ರೆ ಎಲ್ಲವುಗಳು ಬರೋದು ಪ್ರಾಕ್ಟೀಸ್ ಇಂದಾನೆ. Practice makes man perfect. I am thinking of meeting my old friends. ನಾನು ನನ್ನ ಹಳೆಯ ಸ್ನೇಹಿತರನ್ನ ಭೇಟಿಯಾಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. Yes, meeting my old friends.
I am thinking of buying a new car. ನಾನೊಂದು ಹೊಸ ಕಾರನ್ನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಯೋಚಿಸುತ್ತಾ ಇದ್ದೀನಿ. ಥಿಂಕಿಂಗ್ ಅಂದ್ರೆ ಯೋಚಿಸ್ತಾ ಇರೋದು. I am thinking of travelling to abroad. ನಾನು ವಿದೇಶಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವುಗಳು ಎಲ್ಲವುಗಳನ್ನು ನಾವು ING ಫಾರ್ಮ್ಗಳನ್ನ ಬಳಸಿ ವಾಕ್ಯಗಳನ್ನ ಮಾಡಿದ್ದೀವಿ. ಸರಿ, ಹಾಗಾದ್ರೆ ಇಲ್ಲಿ ಹಿ ಹಾಕಿದ್ರೆ ಏನಂತ ಬರೀಬೇಕು? ಇಲ್ಲಿ ಬಂದಾಗ ಈಸ್ ಅಂತ ನೋಡಿ. He is thinking of writing a book. ಅವನು ಏನು ಹೇಳಿ, ನೀವೇ ಹೇಳಿ. He is thinking of common ಆಗಿ ಬರುತ್ತೆ. He is thinking of writing a book. ಅವನು ಒಂದು ಬುಕ್ ಅನ್ನ ಬರೀಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ. She is thinking of building a new home. ಅವಳು ಒಂದು ಹೊಸ ಮನೆಯನ್ನು ಕಟ್ಟಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಳೆ. He is thinking of learning English. ಅವನು ಇಂಗ್ಲಿಷ್ ಕಲಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ ಅಥವಾ ಯೋಚಿಸ್ತಾ ಇದ್ದಾನೆ. ಹಾಗಾದ್ರೆ ದೇ ಬಂದ್ರೆ ಏನ್ ಬರುತ್ತೆ? ವಿ ಬಂದ್ರೆ ಆರ್ ಬರುತ್ತೆ. ನೋಡಿ, they are thinking of writing a book. ಅವರು ಒಂದು ಪುಸ್ತಕವನ್ನು ಬರೀಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಥವಾ ಇರುವರು. ನೋಡಿ, ಇಷ್ಟೇ ಸಿಂಪಲ್ ಆಗಿರೋದು ಇಂಗ್ಲಿಷ್ ಅಲ್ಲಿ, ಯಾವುದೂ ಕೂಡ ಡಿಫಿಕಲ್ಟ್ ಆಗಿ ಇಲ್ಲ. We are thinking of building a new home. ನಾವು ಒಂದು ಹೊಸ ಮನೆಯನ್ನು ಕಟ್ಟಿಸ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. We are thinking of driving a car. ನಾವು ಕಾರನ್ನ ಡ್ರೈವ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. They are thinking of meeting old friends. ಅವರು ಅವರ, ಇಲ್ಲಿ ಮೀ ಇದ್ದ ಮಾ ಇದ್ದಲ್ಲೇ ದೇಯರ್ ಅಂತ ಹಾಕ್ಬೇಕು. ಅವಾಗ ದೇಯರ್ ಅವರ ಹಳೆಯ ಸ್ನೇಹಿತರನ್ನ ಭೇಟಿಯಾಗಬೇಕು ಅಂತ ಯೋಚಿಸುತ್ತಾ ಇರುವರು. She is thinking of buying a new car. ಅವಳು ಒಂದು ಹೊಸ ಕಾರನ್ನ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರುವಳು. ನೋಡಿ, ಈ ರೀತಿಯಾಗಿ ಒಂದು ಸ್ಟ್ರಕ್ಚರ್ ಮುಖಾಂತರ ನಾವು ಹಲವಾರು ವಾಕ್ಯಗಳನ್ನು, ಎಷ್ಟು ಲ್ಯಾಕ್ ಟುಗೆದರ್ ಆಗಲಿ, ನೂರಾರು ವಾಕ್ಯಗಳನ್ನು ಕೂಡ ನಾವು ಮಾಡ್ಬೋದು ಇಂಗ್ಲಿಷ್ ಅಲ್ಲಿ. ಬಟ್ ಅದಕ್ಕೆ ಏನ್ ಬೇಕು? ಸ್ವಲ್ಪ ಹಾರ್ಡ್ ವರ್ಕ್ ಬೇಕು. ಸ್ವಲ್ಪ ಒಂದು ಸ್ಟ್ರಕ್ಚರ್ ಮುಖಾಂತರ ಕಲಿತಾಗ ಏನಾಗುತ್ತೆ, ನಮ್ಮ ಇಂಗ್ಲಿಷು ಕೂಡ ಇನ್ನು ಇಂಪ್ರೂವ್ ಆಗುತ್ತೆ.
So ಇವತ್ತಿನ ಒಂದು ಕ್ಲಾಸಲ್ಲಿ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ, ಅಷ್ಟೇ ಏನಂದ್ರೆ ದಿನನಿತ್ಯದಲ್ಲಿ ಬಳಸ್ತಕ್ಕಂಥ, ಕನ್ನಡದಲ್ಲಿ ಬರ್ತಕ್ಕಂಥ ವಾಕ್ಯಗಳನ್ನ ಇಂಗ್ಲಿಷ್ ಅಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ಬಳಸಬೇಕು, ಯಾವ ಒಂದು ವರ್ಬ್ಗಳನ್ನ ಬಳಸಿ ಮಾತಾಡಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಂಡ್ವಿ. I hope you understood very well. ಅದೇ ರೀತಿ ನಮ್ಮ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಚಾನೆಲ್ ಸಪೋರ್ಟ್ ಮಾಡಿ ಅಂತ ಅನ್ಕೊಂಡಿದ್ದೀನಿ. ನೀವು ಸಪೋರ್ಟ್ ಮಾಡ್ತೀರಾ ಕೂಡ ಅಂತ ಅನ್ಕೊಂಡಿದ್ದೀನಿ. Keep watching our videos and do support our channel and share it to maximum your friends and family members and relatives. Thank you. Have a nice day.